ಯಾ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಂಬ ದಿನ ಆಯಿತು ನಮ್ಮ ಯೂಟ್ಯೂಬ್ ಚಾನಲಲ್ಲಿ BRO ZONE Mens Wearನ video ಹಾಕಿ. ಆಲ್ಮೋಸ್ಟ್ ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ತುಂಬ ಕಾಲದಿಂದ, ಅಂದರೆ ಆಲ್ಮೋಸ್ಟ್ 6 ತಿಂಗಳಾಯಿತು ನಮ್ಮ ವರ್ತೂರನ್ನ ಸೋಷಿಯಲ್ ಮೀಡಿಯಾಗೆ ಬಂದು. ಆಲ್ಮೋಸ್ಟ್ ಇನ್ನೊಂದು 2-3 ದಿನದಲ್ಲಿ ಫುಲ್ ಎಲ್ಲ ಧೂಳು ಎಬ್ಬರಿಸ್ತಾ ಇದ್ದಾರೆ. ನಾನು ಹೋಗ್ತಾ ಇರೋದೇ ವರ್ತೂರಣ್ಣ ಮನೆ ಹತ್ರಗೆ. ನೋಡಿ ಎಷ್ಟು ಟ್ರಾಫಿಕ್ ಇದೆ ಅಂದರೆ, ರೋಡ್ ದೊಡ್ಡದಾದ್ರೂ ಟ್ರಾಫಿಕ್ ಅಂತೂ ಕಮ್ಮಿ ಆಗಿಲ್ಲ. ಏನಕ್ಕೆ ಅಂದರೆ ಅದು ಕಾಮನು, ನಾವು ಇಲ್ಲಿ ಏನೂ ಮಾಡೋಕ್ಕೂ ಆಗಲ್ಲ. ಎಲ್ಲ ಕ್ಲಿಯರ್ ಆಗೋತನಕ ತಡ್ಕೋಬೇಕು. ಏನಕ್ಕೆ ಹೋಗ್ತಾನೋ ರೀಸನ್ ಏನು ಅಂದರೆ, ಅಣ್ಣ ಬೆಳಗ್ಗೆ ಫೋನ್ ಲೈಕ್ ನಿನ್ನೆ ಬಂದಿದ್ರು, ನಮ್ಮ ಮೈಸೂರು ಗುರೂಜಿ ಅಣ್ಣ ಬಂದು ಲೈಕ್ ಸಿನಣ್ಣ ಮನೆಗೆ ಬಂದು ಆಶೀರ್ವಾದ ತಗೊಂಡು ಲೈಕ್ ಬಂದ್ರಿ. ಮತ್ತೆ ಇವಾಗ ಹೋಗ್ತಾರೋ ರೀಸನ್ ಏನು ಅಂದರೆ, ಒಂದು ರೀಸನು ಅಣ್ಣ ಟಿ ಶರ್ಟ್ಸು ಏನೋ ಅಪ್ಡೇಟ್ ಮಾಡಬೇಕು ಅಂದರು. ಏನದ್ರ ಬಗ್ಗೆ ಅಂದರೆ ರೇಸ್ ಬಗ್ಗೆ. ರೇಸು ಲೈಕ್ 2025ಲ್ಲೇ ಆಗಬೇಕಾಗಿತ್ತು, ಬಟ್ ಆಗಿಲ್ಲ ಕರೆಕ್ಟಾಗಿ ಏನೋ ಪ್ರೊಸೀಜರ್ಸಿಂದ, ಅದು ಅವ್ರಿಗೆ ಗೊತ್ತು. ಇವಾಗ 26ಲ್ಲಿ ಆಲ್ಮೋಸ್ಟ್ 2026ಗೆ ರೇಸ್ ಆಗ್ತಾಯಿದೆ ಹತ್ರದಲ್ಲಿ. ನಮ್ಮ ರೈತರು ಏನಿದ್ದಾರೆ, ನಮ್ಮ ರೈತರು ದಯವಿಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಎಲ್ಲರಿಗೂ ತಿಳಿಸಿ. ಎಲ್ಲಿ ಹಳ್ಳಿ ಕಾರ್ ಇದೆಯೋ ದಯವಿಟ್ಟು ತಗೊಬಂದು ರೇಸ್ನ ಮುಂದುವರ್ಸ್ರಿ. ಏನಕ್ಕೆ ಅಂದರೆ ರಿಕ್ವೆಸ್ಟ್ ಮಾಡ್ಕೊತಿರೋದು, ನಮ್ಮ ಹಳ್ಳಿ ಕಾರ್ನ ಉಳಿಸ್ಲೇಬೇಕು. ನಾನು ಸಾಕ್ತಾ ಇದ್ದೀನಿ. ಏನಕ್ಕೆ ಸಾಕ್ತಾ ಇರೋದು ಅಂದರೆ ಒಂದೇ ರೀಸನ್ನು, ನನಗೆ ಆಲ್ಮೋಸ್ಟ್ ಒಂದು 5 years back, 3 years 4 years back Hallikar ಅಂದರೆ ಏನು ಅಂತ ನಂಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ತಿಳ್ಕೊಂಡಿದ್ಯಾ ಹೆಂಗೆ, ನಮ್ಮ ವರ್ತೂರಣ್ಣಯಿಂದ ಅವ್ರು ಎಕ್ಸ್ಪ್ಲೈನ್ ಮಾಡಿರೋ ರೀಸನಿಂದ ಹಿಡಿದು ಯಾವುದೇ ಆಗಲಿ, ಇವಾಗ ಒಂದು ಬಟ್ಟೆ ಆಗಲಿ, ಈ ಬಟ್ಟೆನ ಎಕ್ಸ್ಪ್ಲೈನ್ ಮಾಡಿದ್ರೆ ನಮಗೆ ಲೈಕ್ ಅದ್ರ ಬಗ್ಗೆ ಗೊತ್ತಾಗುತ್ತೆ, ಏನಿದು ಹೆಂಗೆ ಅಂತ. ಆ ಥರ ನಮ್ಮ ಎಷ್ಟೋ ಯೂತ್ಗೆ ಗೊತ್ತಿಲ್ದಿರೋರ್ಗೆ ಎಕ್ಸ್ಪ್ಲೈನ್ ಮಾಡಿರೋದೇ ನಮ್ಮ ವರ್ತೂರಣ್ಣವರು. ಇವಾಗ ಆಲ್ಮೋಸ್ಟ್ ರೇಸ್ ಮಾಡ್ತಾ ಇದ್ದಾರೆ, ಎರಡನೇ ಕಿತ ರೇಸು. ಅದು ಬಿಗ್ ಬಾಸಿಂದ ಬಂದಿದ್ದೆ, ಮಾಡ್ತೀನಿ ಅಂದರು, ಅದೇನು ಸ್ವಲ್ಪ ಪ್ರಾಬ್ಲಮ್ ಆಗಿ ಮಾಡೋಕ್ಕಾಗಿಲ್ಲ. ಇವಾಗ ಮಾಡ್ತಾ ಇದ್ದಾರೆ. ದಯವಿಟ್ಟು ಒಂದೇ ಕೇಳ್ಕೊತಾ ಇದೀನಿ, ನಮ್ಮ ರೈತರು ಎಲ್ಲೆಲ್ಲಿ ಹಳ್ಳಿ ಕಾರ್ ಇದೆಯೋ ಎಲ್ಲರೂ ಬರಬೇಕು ಅಂತ ಕೇಳ್ಕೊತಾ ಇದೀನಿ. ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಂಡು ಖಂಡಿತ ಸಪೋರ್ಟ್ ಮಾಡ್ತೀರಾ. ಏನಕ್ಕೆ ಅಂದರೆ ನಾವು ಕನ್ನಡಿಗರು, ರೈತರು ಖಂಡಿತ ನಾವು ಉಳಿಸ್ಲೇಬೇಕು ಅಂತ ಕೇಳ್ಕೊತ ನಮ್ಮ ವರ್ತೂರು ನಮ್ಮ ಮನೆ ರೋಡಲ್ಲಿ ಹೋಗ್ತಾ ಇದ್ದೀರಿ. ಅಲ್ಲೋಗಿ ಆಲ್ಮೋಸ್ಟ್ ಅಣ್ಣ ಹತ್ರ ಮಾತಾಡಿಕೊಂಡು ಅದ್ರ ಬಗ್ಗೆ ಒಂದು 4 ಕ್ವಶನ್ಸ್ ಅಂದರೆ ನಾವು ದೊಡ್ಡವ್ರನ್ನ ಕ್ವಶನ್ಸ್ ಕೇಳೋಕ್ಕಾಗಲ್ಲ, ನಾರ್ಮಲ್ ಕೇಳೋಣ. <coughs> ಸಾರಿ, ವಾಯ್ಸು ಹೋಗ್ಬಿಟ್ಟಿದೆ, ಗಂಟ್ಲೆಲ್ಲ ಫುಲ್ ಕೋಲ್ಡ್ ಆಗಿ. ಫಸ್ಟ್ ವರ್ತೂರ್ಗೆ ಬಂದು 4-5 ತಿಂಗಳ ಮೇಲೆ ಆಯ್ತು ಅನ್ಕೊಳ್ಳಿ, ನೀವೇನಾದರೂ ಅನ್ಕೊಳ್ಳಿ, 4-5 ತಿಂಗಳ ಮೇಲೆ ಆಯಿತು. ಕಲೆನೇ ಹೋಗ್ಬಿಟ್ಟಿತ್ತು ವರ್ತೂರ್ಗೆ, ವರ್ತೂರನ್ನ ಇಲ್ದಿರೋದಕ್ಕೆ. ಇವಾಗ ಆಲ್ಮೋಸ್ಟ್ ಆ ಕಲೆ ಮತ್ತೆ ರೀಸ್ಟಾಕ್ ಆಗಿದೆ <laughs> ಬಟ್ಟೆ ಥರ. ಆಲ್ಮೋಸ್ಟ್ ಫುಲ್ಲು ಜೋಶಲ್ಲಿ ಈ ರೇಸು ಖಂಡಿತ ಹೇಳ್ತಾ ಇದ್ದೀನಿ, ಎಷ್ಟೋ ಲಕ್ಷಾಂತರ ಜನ ಬಂದು ನೋಡ್ತಾರೆ. ಮತ್ತು ಯೂಟ್ಯೂಬ್ ಚಾನಲ್ ಆಗಿರಲಿ, ಪ್ರತಿಯೊಬ್ಬರು ಅಷ್ಟೇ ಬರ್ತಾರೆ. ಆಲ್ಮೋಸ್ಟ್ ಸಪೋರ್ಟ್ ಮಾಡಬೇಕು, ನಮ್ಮ ರೈತರು ಬೆಳಿಬೇಕು ಅಂದರೆ ಖಂಡಿತ ನಾವು ಸಪೋರ್ಟ್ ಮಾಡಿದ್ರೇ ಬೆಳೆಯೋಕ್ಕಾಗೋದು. ನೋಡಿ, ಒಂದು ಹೇಳ್ತೀನಿ, ರೈತರು ಯಾವತ್ತು ಅಕ್ಕಿನ ನಿಲ್ಲಿಸ್ಬಿಡ್ತಾರೋ ಆವತ್ತು ನಾವು ಊಟನ ಮರ್ತೋಗ್ಬಿಡ್ಬೇಕು, ಕರೆಕ್ಟಾ? ಅದೇ ಥರ ರೈತರು ಉಳಿಸ್ಲೇಬೇಕು ದಯವಿಟ್ಟು. ನೋಡಿ, ಇದು ಒಂದು ಶಾರ್ಟ್ ಕಟ್ಟು ವರ್ತೂರ್, ಸಾರಿ, ಇಲ್ಲಿ ಈ ರೋಡಲ್ಲಿ ಒಂದು ಶಾರ್ಟ್ ಕಟ್ ಅಂದರೆ ದೇವಸ್ಥಾನ ಬರುತ್ತೆ. ಆ ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಬಂದು ಹಂಗೂ ಹೋಗ್ಬೋದು, ಹಿಂಗೂ ಹೋಗ್ಬೋದು. ಹಿಂಗೇನಂದರೆ ಆಲ್ಮೋಸ್ಟು ನಮ್ಮ ಹಳ್ಳಿಕಾರ ಎದ್ದುಗಳಾಗಿರಲಿ, ಕುರಿಗಳಾಗಿರಲಿ, ಕೋಳಿಗಳಾಗಿರಲಿ, ನಾಟಿ ಕೋಳಿಗಳು, ಬಾತ್ ಕೋಳಿಗಳು ಎಲ್ಲ ಥರನೂ ಅಂದರೆ ಸಾಕವ್ರೆ. ಖಾಲಿ ಹುಲ್ಲು ಹಾಕಕ್ಕೆ ಎಷ್ಟು ದೊಡ್ಡ ಶೆಡ್ ಹಾಕವ್ರೆ ಅಂದರೆ ನಿಜ ಖುಷಿ ಆಗುತ್ತೆ. ನೋಡಿ, ಇಲ್ಲೇ ಕಾಣಿಸ್ತಾ ಇದೆ ಹಳ್ಳಿ ಕಾರ್. ಇಲ್ಲಿಂದಾನೇ ಝೂಮ್ ಹಾಕೋಣ ಒಂದು ಜಿಜಾಕ್. ನೋಡಿ, ಇಲ್ಲಿಂದ ಝೂಮ್ ಹಾಕೋಣ. ಅನ್ನ ಕುತ್ಕೊಂಡವ್ರ ಎಲ್ಲವ್ರೆ? ಇಲ್ಲಪ್ಪು ಎಲ್ಲ ಹೋಗವ್ರೆ. ನೋಡಿ, ಇದೇ ಶೆಡ್ಡು ಸ್ನೇಹಿತರೆ, ಹೆಂಗಿದೆ ಇದ್ದು ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ. ಕೊಂಬ್ ಮಾಡ್ತವ್ರೆ. ಓಹೋ ಅಣ್ಣ, ಇಲ್ಲ ಬೇಡ ಕೊಂಬ್ ಮಾಡ್ತವ್ರೆ ಇವರೇ ಕೊಂಬ್ ಮಾಡೋದು. ಅದು ಕುಮ್ಮೋಕೆ ಬರ್ತಾಯಿದ್ರಿ, ಎಲ್ಲಿ ಹೋಗ್ತೀರಿ? ನೋಡಿ ಎನ್ಕರು ಚಿಕ್ಕ ಮೇಕೆ ನೋಡಿದ್ರ.
ನೋಡಿ ಮಗು ಎಸ್ಸು ಕೈ ಜಿಂಕೆ ಜಿಂಕೆ ಥರ ಇದೆ ನೋಡಿ. ನೋಡಿ, ಇದೆಲ್ಲ ಕೊಂಬು ಮಾಡ್ತಾವ್ರೆ ಇವಾಗ. ನಮ್ಮ ರಾಮ ಲಕ್ಷ್ಮಣ ಇಲ್ಲಿ ನೋಡಿ, ಬಾತ್ಕೋಳಿ ಬ್ಯಾಕ್ ಬ್ಯಾಕ್ ಬ್ಯಾಕ್. ಕೋಳಿಗಳು ನೋಡಿ, ಚಿಕ್ಕ ಚಿಕ್ಕ ಮರಿಗಳು ಹೆಂಗಿದೆ. ಅದು ಹೋದರೆ ಹತ್ತಕ್ಕೆ ಹೋದರೆ ಕಚ್ಚುತ್ತೆ ನೋಡೋಣ. ಇದಕ್ಕೂ ನೋಡಿ ರೆಡಿ ಮಾಡ್ತವ್ರೆ, ನೋಡಿ ರೆಡಿ ಮಾಡ್ತವ್ರೆ. ಫುಲ್ಲು ಇದೇನೋ ಶೇಪ್ ಎಲ್ಲ ನೋಡ್ತಾರೆ, ಬಟ್ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ನೋಡಿ, ಇದೆಲ್ಲ ಕೊಂಬು ರೆಡಿ ಮಾಡ್ತಾವ್ರೆ ಇವಾಗ, ನೀಟಾಗೆ ಶೇಪ್ ಮಾಡಿ. ಸಕ್ಕತ್ತಾಗೈತಲ್ಲ ಎತ್ತುಗಳು. ನೋಡಿ, ಇದೇ ಥರ ಸಪೋರ್ಟ್ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ BRO ZONE ಚಾನಲ್ನ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ, ಇದೇ ನಮ್ಮ ವರ್ತೂರನ್ನ ಎದ್ದುಗಳು ಕಟ್ಟೋ ಜಾಗ ನೋಡಿ. ಇದೇ ಹೇಳಿದ್ದು, ಆಲ್ಮೋಸ್ಟ್ ಎಷ್ಟು ದೊಡ್ಡ ಶೆಡ್ ಹಾಕೋರೆ ಹುಲ್ ಕಟ್ಟೋಕ್ಕೆ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಇನ್ನೂ ಏನೇನು ಕಟ್ಟವ್ರೆ ಇದು ನೋಡಿ. ಮಾ ಮಾ ಅಂತ ಕರೀತೈತೆ. ಕುಂಬೇಡ ಬ್ರಪ್ಪ. ಓ ಕುರಿಗಳು ಹೈ ಸಖತ್ತಾಗೈತಲ್ಲ. ಇದು ಅನ್ನಗೋಸ್ಕರ ವೆಯ್ಟಿಂಗು. ಏನಣ್ಣ ಮಾಡ್ತಾ ಇರೋದು?
ಈ ವಾದಕ್ಕೆ ಹೋಗ್ತಾವಣ್ಣ.
ಇರೋ ಯಾವುದೋ.
ಹೆಂಗ್ ಮಾಡ್ಬೇಕದ? ಎಲ್ಲ ಕೊಂಬ್ ತೆಗಿಬೇಕು.
ಏನಕ್ಕೆ ಹಿಂಗೆ ಕಟ್ ಮಾಡೋದಾ?
ಎಲ್ಲ ಗಲೀಜಲ್ಲ.
ಹಾಂ, ಕಟ್ ಮಾಡಿದ್ಮೇಲೆ
ಹೊರಿಬೇಕು.
ಇವಾಗ ಈ ಕೊಂಬನ್ನ ಸ್ಟ್ರೈಟ್ ಮಾಡಬೇಕಾ?
ನೋಡಿ, ಇದೆಲ್ಲ ಹೋಗ್ಬಿಟ್ಟದ, ಇದೆಲ್ಲ ತೆಗೆದಾಕಿ.
ಹಾಂ ಹಾಂ.
ನೀನು ಎದ್ದೆಂತ ಹೋಗ್ತೀಯಲ್ಲ.
ನೋಡ್ರಿ ಬೆಂಚಲ್ಲಿ.
ಈ ಥರ ಇದ್ರೆ ಸ್ವಲ್ಪ ಮುಖ ಕೆಳಗಡೆ ಹಾಕೊಂಡು ಹೋಗ್ತದೆ.
ಸ್ಟ್ರೈಟ್ ಮಾಡ್ತಾ ಇರೋದು.
ದನ ಒಂದು ನೀಟಾಗಿ ಇಟ್ಕೊಬಿಟ್ರೆ ಕೆಲಸ ಮಾಡೋಕೆ ಈಜಿ.
ಯಾವ ಊರಣ್ಣ ನಿಮ್ಮದು?
ನಾವು ಮದ್ದೂರು, ಮಂಡ್ಯ.
ಮಂಡ್ಯದಿಂದ ಬಂದಿದ್ದಾ?
ಮದ್ದೂರ್ ಹತ್ರ ರಾಂಪುರ.
ರಾಂಪುರ. ಈ ಥರ ಮುರಿಯೋವಾಗ ಬ್ಲಡ್ ಬರುತ್ತಲ್ಲ,
ಬರ್ತದೆ, ಅದೇನಾಗಲ್ಲ.
ಏನಾಗಲ್ಲ?
ಮೂಗಲ್ಲೂ ಬರುತ್ತೆ, ಕೊಂಬಲ್ಲೂ ಬರುತ್ತೆ.
ವಾ, ಮೂಗಲ್ಲಿ ಏನ ಕಣ ಬರೋದು?
ಇಲ್ಲಿ ಮುರಿತೀವಲ್ಲ, ಈ ರಕ್ತ ಇಲ್ಲಿ ಇಳೀತದೆ ಮೂಗಲ್ಲಿ.
ಹಾಂ ಹಾಂ
ಒಂದು ಜೊತೆಗೆ ಎಷ್ಟೊತ್ತು ಬೇಕು ಗುರು?
ಹಾಂ,
ಒಂದು ಜೊತೆಗೆ ಒಂದು ಸಿಂಗಲ್ಗೆ
ಕರೆಕ್ಟಾಗಿ ದನ ಇಟ್ಕೊಬಿಟ್ರೆ 1 ಅವರ್ ಮಾಡ್ಬೋದು ಒಂದು ಜೊತೆನಿಯ.
1 ಅವರ್.
ಹಾಂ.
ಎಲ್ಲ ಆ ಥರ ರೆಡಿ ಇರಬೇಕು. ಅಚ್ಚೆಗಳು, ಬಟ್ಟೆ, ಮುದ್ದೆ. ಈಗ ಅರ್ಧ ಗಂಟೆಲಿ
ಇದೇನಾ ಅಚ್ಚೆ?
ಒಂದು ಎತ್ತಿಗೆ ಅರ್ಧ 1 ಅವರ್ ಬೇಕಾ ಇಲ್ಲ ಒಂದು ಜೊತೆಗ?
ಇತ್ತು ಒಂದು ಜೊತೆನೆ 1 ಅವರ್ ಮಾಡ್ಬೋದು ಎಲ್ಲ ಕರೆಕ್ಟಾಗಿ ಅದ ರೆಡಿ ಇದ್ರೆ. ಇಲ್ಲ ಅಂದ್ರೆ
ಇವಾಗ ಇದೇನಾ ಅಚ್ಚೆ ಎಲ್ಲ ಮಾಡೋದು?
ಒಂದೊಂದಕ್ಕೆ ಒಂದೊಂದು ಗಂಟೆ ಆಗುತ್ತೆ. 4 ಗಂಟೆ ಹೊಡಿತು ಹೋರಿ ನಮ್ದು.
ಹಾಂ, ಇದೇ ನೋಡ್ರಿ, ಅನ್ನ ಬಂದರು.
ನಮಸ್ಕಾರ. ನಾವು ಅಣ್ಣ 3 ಸಲ ಬಂದಿರೋದು ಕೊಟ್ಟು ಕಳ್ಸೋಣ. ಯಾರು ಅವ್ನು ಹೋಗ್ತಾ ಇಲ್ಲ, ಬಂದ್ರೆ ಬ್ರಾಂಚ್ ಹೊರ್ದಾಕ್ಬಿಡ್ತೀನಿ.
ಇದು ಈ ಥರ ಕೊಯ್ದಾಕಿರೋದು ಅದಣ್ಣ ಅದು?
ನಾವು ಏನ್ ಬುದ್ಧಿ ಇದ್ ಮಾತಾಡ್ತೀರಿ? ಈ 3 ಸಲ ಇದು ಹಿಡ್ಕೋಬೇಡ, ಇಲ್ಲ ಅದ್ರ ನೋಡ್ಬಿಟ್ಟು ಇದು ಮಾಡ್ತೈತೆ.
ಅಣ್ಣ ಅವರು
ಪಯ್ಯವ್ರ ಅಲ್ಲ, ಇಲ್ಲಿ ಓರಿಗಳ ಹತ್ರ ಇದ್ದೆ.
ಬರಿಮಾ ಈಗ ಅದ.
ಇದು ಅದೇನು ಬೇಡ, ಹಿಡ್ಕೊ ಪಾಪ.
ಇವ್ರು ನಮ್ಮೂರವ್ರಣ, ನಮ್ಮೂರವ್ರು ಇಲ್ಲೇ ಹಂಗ ಇರೋದು ನಿಮ್ಮ ಏರಿಯಾದಲ್ಲೇ.
ಹಾ ಹೌದಾ, ನಮಸ್ಕಾರ ಅಣ್ಣ.
ಇದೇ ಬ್ರಿಗೇಡ್ ಪಕ್ಕದಲ್ಲಿ ನ್ಯೂ ಡ್ರಾಪ್ಸ್ ಇದೆಯಲ್ಲ, ಅಲ್ಲಿ ಕ್ಯಾಂಟೀನ್ ಇದೆ.
ಹಾ ಹೌದಾ, ಓಕೆ. ಮುಗ್ದಲ್ಲಿ ಹಿಡ್ಕೋಬೇಡ ಅದು.
ಅಣ್ಣ ಏನಾದರೂ ಹೇಳ್ರಣ್ಣ.
ಏ ಇಲ್ಲಪ್ಪ, ಇಲ್ಲ. ಏಯ್ ಚಿಕ್ಕ ಚಿಕ್ಕ ಏನ್ ಮಾಡಲ್ಲ, ಹಿಡ್ಕೊಂಡು 6 ತಿಂಗಳಾಗೈತೆ ಎತ್ತುಗಳು ಮುಟ್ಟಾಣ. ಏಯ್ ವಾಂಗ್ ಪಡ್ನೆ ಉಂಟದ ಈಗ ಮಾಡೋಣ ಮಾಡೋದು ಏನ್ ಮಾಡಲ್ಲ ಮಾಡೋಣ.
ಅವರು ಬಿಟ್ಟೇ ಬಿಡ್ತಾರ.
ಇಲ್ಲ ಇಲ್ಲ, ಯಾಕೆ ಬಿಡ್ಬೇಡ, ನೀನ್ ಹಿಡ್ಕೊ, ನಾ ಇಲ್ಲೇ ಇದ್ದೀನಿ.
ಒಂದ್ ಸರ್ಟ್ಗೆ ಇದಾದಾಗೆ ಬಿಡ್ತಾರ.
ಅದು ಇನ್ನೊಂದ್ ಏನ್ ಗೊತ್ತಾ, ಎತ್ತು ನಾವೇ ಕಲ್ಸೋದು ಅವಕ್ಕೆಲ್ಲಾನು.
ನಾವು ಲೂಚ್ ಕೊಟ್ರೆ ಹಿಡ್ಕೋದ್ರ ಮೇಲೆ ಡಿಪೆಂಡು.
ಸೌಂಡ್ ಕೇಳಿದ್ರೆ ನಿಂತ್ಕೊಬಿಡ್ತಾರೆ.
ಧೈರ್ಯವಾಗಿ ಹಿಡ್ಕೊಬಿಟ್ರೆ ಏನು ಆಡೋದಿಲ್ಲ.
ಹೌದು,
ನಾವೇ ಭಯ ಪಟ್ಕೆ ಹಿಡ್ಕೊಂಡಾಗ ಅವು ಎದುರಿಸ್ತವೆ.
ನೀನ್ ಬಿಡೇ ಬೇಡ, ಹಗ್ಗೆ ಹಿಡ್ಕೊ, ಅದು ಈಗ ಚದ್ರ ನುಗ್ಗಿ ಬಿಡ್ಲಿ.
ಅವು ಎದುರಿಸ್ತವೆ.
ಹಾ, ನನ್ ಜೊತೆ ಒಂದ್ ಹುಡುಗನ ಹಿಡ್ಕೊಂಡವನೇ ಹಿಂಗೆ, ಅವ್ನ್ ಕಾಲಿಗೆ ಹಿಂಸೆ ಕಾತೈತೆ.
ನಾವು ಕೆಳಕ್ಕೆ ಕೆಡಗುಟ್ಟೆ ಹೊರತೀವಿ ಎತ್ತು ರಾಂಗ್ ಮಾಡುವ.
ಹಾ, ಅಷ್ಟೇ ಅಷ್ಟೇ ಅಲ್ಲ, ರಾಂಗ್ ಮಾಡ್ರಿ.
ಹಾ
ಆಮೇಲೆ ಇನ್ನೊಂದು ಅಣ್ಣ, ಇಲ್ಲ ಇಲ್ಲ, ನೀನ್ ಕೆಡ್ಬೇಕು ಹಾಕಾಕ್ ಮಲಗ್ತದ ಅದೇನೆ.
ಹಾ ಹಾ.
ಹಾ, ಅದೇ ಮಲಗ್ತದೆ ಅಷ್ಟು ಇದು.
ನಾನು ಹೊರ ರಾಂಗ್ ಮಾಡ್ತಾವೆ ಅಂದ್ರೆ ಕೆಡಬಿಡ್ತೀನಿ.
ಇಲ್ಲ ಇಲ್ಲ, ಇವ್ರು ತೀಟೆ ಆಗ್ತದೆ ಇವಾಗ ನೋಡ, ಬಿರೆ ಮಾತು ನಿಂತಿಲ್ಲ.
ಏ ಇವರೇ ಎದುರ್ಕ ಹೊಂಟಾರು ಹಿಡ್ಕೊಂಡ ಕೆಟ್ಟಾಕ್ಬಿಟ್ಟು.
ಓ, ಎದ್ರುಕಲ್ಲ ಅಣ್ಣ, ಹೆಂಗ್ ಆಡ್ತು?
ಏ, ಹಿಡ್ಕೋದು ಎದ್ರುಕೋಬಾರ್ದು. ಹಾ,
ಮೊದ್ಲೇ ಹಿಡ್ಕೋಬೇಕು, ಅವಾಗೇ ಅವೇ ರಂಗ ಆಗ್ಬಿಡೋದು.
ಜಸ್ಟ್ ಮಿಸ್ಸು.
ಏಯ್ ಏಯ್, ಸುಮ್ನೆ ಇರು ನನ್ನ.
ಕಲ್ಲು ಹೆಂಗ್ ಅಲ್ಲ ಅವ್ರ.
ಹಂಗಲ್ಲ, ನೀನ್ ಕಲ್ಲ ಅಂದ್ರೆ ನಾನು ಹೇಳೋದ್ ಕೇಳಿಲ್ಲ. ಅದಕ್ಕ ಒಂದ್ ಬುದ್ಧಿ ಐತೆ. ನಾನು ಇದಕ್ ಬರಕಿನ್ನ ಮುಂಚೆ ಬೇರೆಯವ್ರಿಗೆ ದನ ಒಪ್ಸ್ಬೇಕಂದ್ರೆ ಹೆಂಗೆ ಕುತ್ಕೊಂಡ್ ಮಾತಾಡಿ ಹೇಳೋದು, ಇಲ್ಲಿ ಮುಗೀತಮ್ಮ, ಇಲ್ಲೇ ಋಣ ಓದ್ತಾ ಇರ್ಬೇಕು ಅಂತ. ನಾ ಮನುಷ್ಯರಿಗೆ ಎಷ್ಟು ಬುದ್ಧಿ ಆಯ್ತಾ, ಅದ್ರ ಹತ್ರ ಎಷ್ಟು ಬುದ್ಧಿ ದನಕ್ಕ. ಪ್ರಧಾನ ಅವಕ್ಕ ಟೀ ಶರ್ಟ್ಸು ಎಲ್ಲ 100. ಹಾ.
ಸುಮ್ ಸಣ್ಣ ಸಣ್ಣ ಬಂದು ಏ ಅನ್ಬಿಟ್ಟು ಸುಮ್ನೆ ಆಯ್ತದ.
ಹ್ಮ್.
ಇಲ್ಲ ಅಂದ್ರೆ ನಾವ್ ಹಿಡಿದು ಹಿಡಿಕೆ ಆಗುದಿಲ್ಲ ಅದು ಅಂತಂದ ಹುಡ್ಗ.
ಹಾ.
ಅದ್ ಹಂಗೆ ಮಾಡ್ತು ಕೊನೆಗೆ.
ಸರಿ ಬಾಪ ಕಿಶೋರ ಬಾ, ಇವ್ರ ಬ್ಯಾಂಕ್ಗಳಿಗೆ ಇಟ್ಬಾರ್ದು ಬಾ, ಬ್ಯಾಂಕ್ಗಳ ಸವಾಸಕ್ಕೆ ಹೋಗ್ಬಾರ್ದು.
ನೋಡಿ ಸ್ನೇಹಿತರೆ, ಗಮ್ಮು ಇದು ಎರಡು ಥರ ಗಮ್ ಇದೆ. ಎರಡು ಥರ ಗಮ್ನ ಅವರು ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಆಲ್ಮೋಸ್ಟ್ ಫುಲ್ ಮಿಕ್ಸ್ ಮಾಡಿಕೊಂಡು ಅದನ್ನ ಫುಲ್ ಮಿಕ್ಸ್ ಮಾಡಿಕೊಂಡ್ರೆ ಏನಾಗುತ್ತೆ, ಈ ಪ್ರಾಡಕ್ಟ್ ಅಂದರೆ ಆ ಕೊಂಬೆನ ಗೀಚಿರ್ತಾರಲ್ಲ, ಅದನ್ನು ಆ ಕಮ್ಮಿಗೆ ಜಾಯಿನ್ ಮಾಡಿಬಿಟ್ಟು ಅವರು ಜಾಯಿನ್ ಮಾಡಿಬಿಟ್ಟು ಅವ್ರನ್ನ ಇದನ್ನು ಮಿಕ್ಸ್ ಮಾಡ್ಕೊತಾರೆ ಫುಲ್ಲು. ಆ ಜಾಯಿಂಟ್ ಮಾಡ್ಕೊಂಡ್ಮೇಲೆ ಒಂದೊಂದೇ ಒಂದೊಂದು ಸ್ಟಿಕ್ ಥರ ಇರುತ್ತಲ್ಲ, ಆ ಒಂದೊಂದು ಸ್ಟಿಕ್ ಇಕ್ಕೊಂಡು ಆ ಕೊಂಬನ್ನ ರೆಡಿ ಮಾಡ್ತಾರಂತೆ. ಆ ಕವರು ಏನಿದೆ ಅದ್ರ ತಗ್ಗಂಗೆ ಅವರು ಆಲ್ಮೋಸ್ಟ್ 8 ವರ್ಷದಿಂದ ಮಾಡ್ತಾರಂತೆ ಇದೇ ಕೆಲಸ. 8 ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇರೋದಂತೆ. ಆದರೆ ಯಾವ ಥರ ಕೊಂಬು ರೆಡಿ ಮಾಡಬೇಕು ಅಂತ ಅವ್ರಿಗೆ ಐಡಿಯಾ ಇದ್ದೇ ಇರುತ್ತೆ ಕಂಪಲ್ಸರಿ. ನೋಡಿ, ಅದು ತುಂಬ ಕವರಲ್ಲಿದೆ ನೋಡಿ, ಅದೆಲ್ಲನೂ ಅಷ್ಟೇ. ಆ ಕೊಂಬು ರೆಡಿ ಮಾಡೋದನ್ನು ನೋಡಿ, ಗಮ್ ಈ ಥರ ಮಿಕ್ಸ್ ಮಾಡಿಕೊಂಡು ಫುಲ್ಲು ಏನಿದೆ, ನಾವು ಫೆವಿಕ್ವಿಕ್ ಥರ ಅಲ್ಲ ಅದು, ಇದೇ ಡಿಫ್ರೆಂಟ್ ಗಮ್ ಇದೆ. ಈ ಎದ್ದಿಗೆ ಕೊಂಬು ಮಾಡ್ತಾ ಇರೋದು ಇವಾಗ. ಇದನ್ನ ಫುಲ್ಲು ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಈ ನೀಟಾಗೆ ಏನು ಶೇಪ್ ಇದೆ ಆ ಎದ್ದು ಆಲ್ಮೋಸ್ಟ್ ಎರಡು ಕಡೆನೂ ನೀಟಾಗಿ ಲೆವೆಲಾಗಿ ಶೇಪ್ ಬಂದ್ಬಿಡುತ್ತೆ ನೋಡಿ. ಆಲ್ಮೋಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೊಬಿಟ್ಟಿದ್ದಾರೆ. ಇವಾಗ ಆ ಗಮ್ನ ಕೊಂಬಿಗೆ ಹಚ್ತಾ ಇದ್ದಾರೆ. ಹಚ್ಬಿಟ್ಟು ನೀಟಾಗಿ ಅದೇನಿದೆಯೋ ಒಂದೊಂದು ಸ್ಟಿಕ್ನ, ಅಂದರೆ ಆ ಕೊಂಬುದು ಗೀಚಿರ್ತಾರಲ್ಲ, ಅದನ್ನು ಒಂದೊಂದೇ ಲೈಕ್ ಅಲ್ಲಿ ಹಿಡ್ಕೊಂಡು ಅದಕ್ಕೆ ಕವರ್ ಸುಡ್ತಾರೆ. ಕವರ್ ಸುಟ್ಟುಬಿಟ್ಟು ಏನು ನಿಮಗೆ ನೋಡಿ, ಒಂದೊಂದು ಪ್ಯಾಚ್ ಆಗಿರಲಿ ಪ್ರತಿಯೊಂದು ಅಷ್ಟೇ ಒಂದು ನೀಟಾಗಿ ಪ್ಯಾಚ್ ಥರ ಮಾಡಿಕೊಂಡು ನೀಟಾಗಿ ಅದನ್ನು ಮುರಿತಾರೆ. ಅಂದರೆ ಯಾವ ಥರ ಅಂದರೆ ಫುಲ್ಲು ಆ ಕೊಂಬನ್ನೇ ಮುರಿತಾರಂತೆ. ಮುರಿದ್ಬಿಟ್ಟು ನೀಟಾಗಿ ಸ್ಟ್ರೈಟ್ ಮಾಡ್ತಾರೆ. ಆವಾಗ ಆ ಓರಿಗೆ ಲುಕ್ ಅನ್ನೋದು ಈ ಕೊಂಬಲ್ಲಿ ಬರೋದಂತೆ. ಅದು ಪ್ರತಿ ಒಂದು ಆಲ್ಮೋಸ್ಟ್ ಒಂದು ದಿನ ಆಯಿತು ನನಗೆ ತಿಳ್ಕೊಳಕ್ಕೆ. ಅವ್ರಿಗೆ ಆಲ್ಮೋಸ್ಟ್ 2 ಅವರ್ ಬೇಕಂತೆ ಈ ಕೆಲಸ. ಅಂದರೆ ಒಂದು ಕೊಂಬು, ಒಂದು ಎದ್ದಿಗೆ 2 ಕೊಂಬು ಮಾಡಬೇಕು ಅಂದರೆ ಮಿನಿಮಮ್ 2 ಅವರ್ ಬೇಕಂತೆ. ಅದನ್ನು ಡ್ರೈ ಆದಮೇಲೆ ನೋಡಿ ಈ ಥರ ಕವರ್ ಸುತ್ತಾರೆ. ಆ ಕವರ್ ಸುತ್ತೋದು ನೀವು ಕ್ವಶನ್ ಕೇಳ್ಬೋದು, ಆ ಕವರ್ ಹಂಗೆ ಇರುತ್ತಾ ಅಂತ. ಇಲ್ಲ, ಆ ಕವರ್ನ ನಾವು ಗೀಚ್ ಲಾಸ್ಟಲ್ಲಿ ಇವ್ರೇನು ಮಾಡ್ತಾರೆ, ಕೊಂಬೆಲ್ಲ ರೆಡಿ ಆದಮೇಲೆ ಗೀಚ್ತಾರಂತೆ. ಗೀಚ್ಬಿಟ್ಟು ಏನು ಮಾಡ್ತಾರೆ, ಅದು ಆಲ್ಮೋಸ್ಟ್ ಬಂದ್ಬಿಡುತ್ತೆ. ಆ ಗೀಚೋ ಇದರಲ್ಲಿ ಕವರೆಲ್ಲ ಬಂದ್ಬಿಡುತ್ತೆ. ವರ್ಷದಿಂದ ಮಾಡ್ತಾ ಇದ್ರಣ್ಣ?
ನಾವು ಒಂದು 7-8 ವರ್ಷ ಮಾಡ್ತೀವಿ. ಕೆಳಗೆ ಡೌನ್ ಮಾಡಿ ಸುಮ್ಮನೆ ನೆಟ್ಟು ನಿಂತ್ಕಲ್ಲ ಇದನ ಕೆಳಗೆ ಬಿಡು ಮುಸುಡಿ. ಹಾಂ, ಹಂಗೆ.
ಸುಬ್ರಹ್ಮಣ್ಯ ಜಾತ್ರೆ ಅದ್ದೂರಿ ಮೆರವಣಿಗೆ ದಿನಾಂಕ 20ನೇ ತಾರೀಕು ಡಿಸೆಂಬರ್. ನಮ್ಮ ಆರ್ ಕೇಶವಣ್ಣವರು ರೈತ ಅಂತ ಕಾನ್ಸೆಪ್ಟ್ ಇಂದ ತುಂಬಾ ಅದ್ದೂರಿಯಿಂದ ನಮ್ಮ ಓರಿಗಳನ್ನ, ಹಳ್ಳಿಕಾರ್ ಓರಿಗಳನ್ನ ಮೆರೆಸ್ತಾವ್ರೆ. ಆ ಹಳ್ಳಿಕಾರ್ ಓರಿಗಳಿಗೆ ಹಳ್ಳಿಕಾರ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರ್ತಕ್ಕಂಥ ಧ್ರುವ ಸರ್ಜಾ ಅವರು, ಮತ್ತೆ ನಮ್ಮ ಅಗ್ನಿಸಾಕ್ಷಿ ಪ್ರಿಯಾಂಕ್ ಅವರು, ಮತ್ತೆ ನಮ್ರತಾ ಗೌಡ ಅವರು ಬರ್ತಾ ಇದ್ದಾರೆ. ಆಮೇಲೆ ಎಲ್ಲಾ ರೈತ ಬಾಂಧವರಿಗೆ ಏನ್ ಕೇಳ್ಕೊಂತೀನಿ ಅಂತಂದ್ರೆ, ಒಬ್ಬ ರೈತನ ಮಗನಾಗಿ ರೈತ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮ ಹಳ್ಳಿಕಾರನ್ನ ಉಳಿಸೋದಕ್ಕೆ ನಮ್ ಜೊತೆ ಅಣ್ಣವ್ರು ಇವತ್ತು ಕೈ ಜೋಡಿಸಿದ್ದಾರೆ. ಮತ್ತೆ ಇಲ್ಲಿ ಸುಮಾರು ದೊಡ್ಡವರು ಎಲ್ಲಾ ಸೇರಿ ಇವತ್ತು ಈ ಜಾತ್ರೆನ ಬಹಳ ವಿಜೃಂಭಣೆಯಿಂದ ಮಾಡ್ಬೇಕಂತ ನಾನು ಬರ್ತಾ ಇದ್ದೀನಿ. ಜಾತ್ರೆನ ಯಶಸ್ವಿಯಾಗಿ ಮಾಡೋಣ. ದಯವಿಟ್ಟು ಹಳ್ಳಿಕಾರರು ಪ್ರೇಮಿಗಳು ಯಾರಿದ್ದೀರಾ, ದಿನಾಂಕ 20ನೇ ತಾರೀಕು ಶನಿವಾರ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ಎಲ್ರೂ ಸಿಗೋಣ. ಊಟದ ವ್ಯವಸ್ಥೆ ಇರುತ್ತೆ, ಮೆರವಣಿಗೆ ವ್ಯವಸ್ಥೆ ಇರುತ್ತೆ. ದಯವಿಟ್ಟು ಬಂದು ಎಲ್ರೂ ಅಲ್ಲಿ ಪಾಲ್ಗೊಳ್ಳೋಣ. ಜೈ ಹಳ್ಳಿಕಾರ್.
ಜೈ.